ಗಾಳಿ ಮಳೆಗೆ ವಾಸದ ಮನೆ ರಸ್ತೆ ಮೇಲೆ ಬಿದ್ದ ಅರಳಿ ಮರ. ಮಂಚನಬಲೆ ಗ್ರಾಮ ಈತಮಾಕಲಹಳ್ಳಿ ರಸ್ತೆಯಲ್ಲಿ ಘಟನೆ. ಕಳೆದ 3 ದಿನಗಳಿಂದ ಆಷಾಢ ಗಾಳಿ ಪ್ರಾರಂಭವಾಗಿದೆ. ಅತಿ ಹೆಚ್ಚು ರಭಸವಾಗಿ ಬೀಸುವ ಗಾಳಿ ಹಳೆ ಕಾಲದ ವಯಸ್ಸಾದ ಮಣ್ಣು ಸವಳಿಕೆಯಿಂದ ಬಳಲುತ್ತಿರುವ ಮರಗಳು ಧರೆಗೆ ಉರುಳುವ ಅವಕಾಶಗಳು ಇವೆ. ಅಂಥದೊಂದು ಘಟನೆಯಿಂದ ಮಂಚನಬಲೆ ಗ್ರಾಮದಲ್ಲಿ ನಿನ್ನೆ ಬಿದ್ದ ಅರಳಿ ಮರದ ಕೊಂಬೆಯಿಂದ ವಾಸದ ಮನೆಯೊಂದು ಜಖಂ ಆಗಿದೆ. ಬೇರೆ ಬೇರೆ ಗ್ರಾಮಗಳಿಗೆ ತೆರಳುವ ರಸ್ತೆಯು ಬಂದಾಗಿದೆ. ಚಿಕ್ಕಬಳ್ಳಾಪುರ ತಾಲೂಕು ಮಂಚನಬಲೆ ಗ್ರಾಮದಲ್ಲಿ ಈತಮಾಕಲಹಳ್ಳಿಗೆ ತೆರಳುವ ರಸ್ತೆಯಲ್ಲಿ ಮಂಜುನಾಥ್ ರವರ ವಾಸದ ಮನೆಯ ಮೇಲೆ ಅಶ್ವತ್ಥಕಟ್ಟೆ ಅರಳಿ ಮರವೊಂದು ಉರುಳಿ ಬಿದ್ದ ಮನೆ ಮೇಲಿದ್ದ ನೀರಿನ ಟ್ಯಾಂಕ್ ಪೈಪುಗಳು ಜಖಂ ಆಗಿವೆ. ಮನೆ ಗೋಡೆಯು ಸೀಳಿದೆ. ಜೊತೆಗೆ ಇದೇ ರಸ್ತೆಯಲ್ಲಿ ಹಾದು ಹೋಗುವ ಹೊಲ ತೋಟ ಗ್ರಾಮಗಳಿಗೂ ಹೋಗಲಾಗರಂತೆ ಬಂದಾಗಿದೆ. ಈ ಮನೆಯಲ್ಲಿ ವಾಸಿಸುವ ಮಂಜುನಾಥ್ ಕುಟುಂಬ ಮನೆಗೆ ಅಂಟಿಕೊಂಡಿರುವ ಅರಳಿ ಮರದ ಕೊಂಬೆಗಳನ್ನ ತೆಗೆಸುವಂತೆ ಗ್ರಾಮ ಪಂಚಾಯಿತಿಗೆ ದೂರು ಕೊಟ್ಟು 4 ತಿಂಗಳಾದರೂ ಕ್ರಮ ಕೈಗೊಂಡಿಲ್ಲ. ಮುಂದೆಯೂ ಮಳೆಗಾಳಿಗೆ ಮರದ ದೊಡ್ಡ ಗಾತ್ರದ ಕೊಂಬೆಗಳು ಬಿದ್ದು ಮನೆ ಅಪಾಯಕ್ಕೆ ಒಳಗಾಗುವ ಅವಕಾಶ ಇದೆ. ಈಗ ಮನೆ ಮೇಲೆ ಬಿದ್ದಿರುವ ಕೊಂಬೆ ತೆರವುಗೊಳಿಸಿ ಎಂದು ಪಂಚಾಯಿತಿಗೆ ಅರ್ಜಿ ಕೊಟ್ಟಿದ್ದಾರೆ.
ಸರಿ. ಹ್ಞೂ. ನೀವು ಎಲ್ಲಿದ್ದೀರಿ ಬಾಸು? ಬರ್ತಾ ಇದ್ದೀನಿ. ಏನು ಫೋಟೋಗಳೇನವು?
2 ದಿನವಾದರೂ ತೆರವುಗೊಳಿಸಲಿಲ್ಲ. ಅರಣ್ಯ ಇಲಾಖೆಗೆ ಅರ್ಜಿ ಕೊಡಿ, ಸಭೆಯಲ್ಲಿಟ್ಟು ತೀರ್ಮಾನ ಮಾಡ್ತೀವಿ ಅಂತ ಪಿಡಿಒ ಉತ್ತರ ಕೊಟ್ಟಿದ್ದಾರೆ. ಈ ರಸ್ತೆ ಮೂಲಕ 3 ಗ್ರಾಮಗಳಿಗೆ ಓಡಾಟ ಮಾಡುತ್ತಾರೆ. ಮಕ್ಕಳು ಇದೇ ಮರದ ಅಡಿ ಆಟ ಆಡುತ್ತಾರೆ. ಹಾಗೇನಾದ್ರೂ ಮರ ಬಿದ್ರೆ ಏನು ಗತಿ, ಯಾರಿಗೆ ನಮ್ಮ ಪ್ರಾಬ್ಲಮ್ ಹೇಳೋದು ಅಂತ ಮಂಜುನಾಥ್ ಮತ್ತು ಅವರ ಪತ್ನಿ ಲತಾ ಅವಲತ್ತುಕೊಂಡಿದ್ದಾರೆ.
ಪಂಚಾಯತಿಯಲ್ಲಿ ಇವಾಗ ಒಂದು 2-3 ಸರಿ ಕೊಟ್ಟಿದ್ವಿ, ಏನೂ ರೆಸ್ಪಾನ್ಸ್ ಇಲ್ಲ ಸರ್.
ಏನಂತ ಕೊಟ್ಟರು?
ಒಂದು ಇದರಲ್ಲಿ ಕೊಟ್ಟಿದ್ದೀವಿ ಸರ್, ಲೆಟರ್ದಲ್ಲಿ.
ಏನಂತ ಏನಂತ ಕೇಳು.
ಮರ ಕೊಂಬುಗಳು ಇದೆ ಮನೆ ಮೇಲೆ ತೆಗೀರಿ ಅಂತ ನಾವು ಕೊಟ್ಟು ಸುಮಾರು ಒಂದು 5 ವರ್ಷ 6 ವರ್ಷ ಆಗಿದೆ ಸರ್ ಕೊಟ್ಟು.
ಓ, ಅಂದರೆ ಇದು ಬೀಳಕ್ಕೆ ಮೊದಲೇ ನೀವು?
ಹಾಂ, ಹೌದು ಹೌದು, ಕೊಟ್ಟಿದ್ದೀವಿ ಸರ್. TPS ಅಲ್ಲಿ ಕೊಟ್ಟಿದ್ದೀವಿ, ರೆಸ್ಪಾನ್ಸ್ ಇಲ್ಲ.
ಹ್ಞೂ ಹ್ಞೂ ಹ್ಞೂ.
ಅವರು ಇದು ಮಾಡಿದ್ದಾರೆ ಸರ್.
ಏನು ಹೇಳಿದ್ರು?
ಇಲ್ಲ, ಬರ್ತೀವಿ ಮಾಡ್ತೀವಿ ಹಂಗೆ ಹಿಂಗೆ ಅಂತ ಹೇಳ್ಕೊಂಡೇ ಇದ್ದಾರೆ ಹೊರತು ಅಂತ ಬಂದು ತೆಗಿಸಿಲ್ಲ ಸರ್ ನಮಗೆ.
ಈಗೇನು ಸಣ್ಣ ಕಂಬ ಬಿದ್ದಿರೋದ್ರಿಂದ
ನಮ್ಮೊಂದು ಸಿಂಟ್ಯಾಕ್ಸ್ ಎಲ್ಲ ಡ್ಯಾಮೇಜ್ ಆಗಿದೆ ಸರ್. ಇದು ಮರ ನಾವು ಮನೆ ರೆಡಿ ಮಾಡೋಕ್ಕೆ ಕೂಡ ನಮಗೆ ಸಮಸ್ಯೆ ಆಗಿದೆ.
ಹ್ಞೂ. ಓಕೆ, ಈ ಮರದಿಂದಾಗಿ ಮನೆ ರೆಡಿ ಮಾಡಲಿಲ್ಲ, ಹಂಗೆ ಕಾಯ್ತಾ ಇದ್ದೀರಿ.
ಮನೆ ರೆಡಿ ಮಾಡೋಕ್ಕಾಗಿಲ್ಲ ಸರ್ ನಾವು.
ಹ್ಞೂ
ಮತ್ತೆ ರೆಡಿ ಮಾಡಿದ್ಮೇಲೆ ಮನೆ ಕೊಂಬೆ ಬಿದ್ದರೆ ಅಲ್ಲ ಹಾಳಾಗ್ತೈತೆ.
ಹ್ಞೂ.
ಅದಕ್ಕೋಸ್ಕರವಾಗಿ ಹಂಗೆ ಇಟ್ಕೊಂಡಿದ್ದೀವಿ ಸರ್.
ಏನು ಹೇಳಿದ್ರು ಪಂಚಾಯತಿಯಲ್ಲಿ?
ಬರ್ತೀವಿ ಅಂತ ಹೇಳ್ತಾರೆ, ಬರಲೇ ಇಲ್ಲ ಸರ್ ಇರ್ಬೋದು ಅವರು.
ಹ್ಞೂ
ನಿನ್ನೆ ಕೊಡೋಕೆ ಹೋದ್ರೆ, ನಿನ್ನೆನೂ ಕೊಟ್ಟಿದ್ದೀನಿ ಸರ್. ನಿನ್ನೆ ಕೊಡೋಕೆ ಹೋದಾಗ ನಮಗೆ ಬರಲ್ಲ ಇದು, ಅರಣ್ಯ ಇಲಾಖೆ ಕೊಡಿ ಅಂತ ಹೇಳ್ತಾ ಇದ್ದಾರೆ ಸರ್.
ಹ್ಞೂ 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 ಹ್ಞೂ.
ಈಗ ಅರಣ್ಯ ಇಲಾಖೆ ಕೊಡೋಕೆ ಹೋಗ್ತಾ ಇದ್ದೆ ನಾನು.
ಇದು ಫಸ್ಟಿಂದಾನೇ ನಾವು ಮಂಡಲ್ ಕಡೆಯಿಂದ ಅರ್ಜಿ ಕೊಟ್ಟಿದ್ದೀವಿ, ಮರ ಕೊಂಬು ಅದಕ್ಕೋಸ್ಕರ ನಮ್ಮ ಮನೆಗೆ ಹಾನಿ. ನಾವು ಮನೆ ನವೀಕರಣ ಮಾಡಬೇಕಾದ್ರೂ ನಮಗೆ ಪ್ರಾಬ್ಲಮ್ಮೇ. ಮತ್ತು ನವೀಕರಣ ಮಾಡಿದಾಗೂ ಮತ್ತೆ ಕೊಂಬಿದ್ದು ಏನಾನ ಹಾನಿ ಆದ್ರೂ ಯಾರೂ ರೆಸ್ಪಾನ್ಸ್ ಇಲ್ಲ ಸರ್. ಮಂಡಲ್ ಕಡೆಯಿಂದನೂ ರೆಸ್ಪಾನ್ಸ್ ಇಲ್ಲ. ಇಲ್ಲಿ ಮಕ್ಕಳು ಮರಿಗಳು ಎಲ್ಲ ಓಡಾಡ್ತಾ ಇರ್ತಾರೆ. ನಾವು ಫ್ಯಾಮ್ಲಿ ಇದ್ದೀರಿ ಇಲ್ಲಿ. ನಮ್ಗೇನಾನ ಪ್ರಾಣಾಪಾಯ ಪ್ರಾಣ ಭೀತಿ ಏನಾರು ಬಂದರೆ, ನಮ್ಮ ಪ್ರಾಣ ಏನಾನ ಆದರೆ ಯಾರು ರೆಸ್ಪಾನ್ಸಿಬಿಲಿಟಿ? ನಮ್ಗೆ ಮಂಡಲ್ ಕಡೆಯಿಂದ ಯಾವ ರೆಸ್ಪಾನ್ಸಿಬಿಲಿಟಿ, ಯಾವ ರೆಸ್ಪಾನ್ಸು ಇಲ್ಲ. ಎಷ್ಟು ಸರಿ ಈಗ ಅರ್ಜಿ ಕೊಟ್ರು ಅದಕ್ಕೆ ಬರ್ತೀರಿ, ಮಾಡ್ತೀರಿ ಅಷ್ಟೇ ವಿನಃ ಇಲ್ಲಿ ಬಂದು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಯಾರು ಅದನ್ನು ಕಾಳಜಿಯಾಗಿ ಇಟ್ಕೊಂಡು ನಾವು ಮುಂದೆ ಮಾಡ್ತೀರಿ ಅನ್ನೋ ಒಂದು ಇದು ಭರವಸೆ ನಮ್ಗೆ ಕೊಟ್ಟಿಲ್ಲ. ಅದಕ್ಕೆ ನಾವು ಮನೆ ಕೂಡ ಏನು ರಿಪೇರಿ ಮಾಡ್ದಿರ ಕಾತಿದ್ದೀರಿ.
ಇನ್ನು ಗ್ರಾಮದಲ್ಲಿ ಮರವೊಂದು ಬಿದ್ದು ಮನೆ ಜಖಂ ಆಗಿದೆ, ರಸ್ತೆಗೂ ಅಡ್ಡಲಾಗಿ ಬಿದ್ದಿದೆ. ಅದನ್ನ ತೆರವುಗೊಳಿಸಿ ಪರಿಹಾರವೇನಾದ್ರೂ ಕೊಡ್ತೀರಾ ಅಂತ ಪಿಡಿಒ ರಾಮಕೃಷ್ಣರ ಗಮನಕ್ಕೆ ತಂದ್ರೆ ಅವರು ಆಗಲೂ ಸಭೆಯಲ್ಲಿಟ್ಟು ತೀರ್ಮಾನ ಮಾಡ್ತೀವಿ, ಅರಳಿ ಮರ ಖಾಸಗಿ ವ್ಯಕ್ತಿಗೆ ಸೇರಿದೆ, ಅವರಿಗೆ ನೋಟಿಸ್ ಕೊಡ್ತೀವಿ ಅಂತ ಹೇಳಿ ತಮ್ಮ ಕರ್ತವ್ಯದಿಂದ ಜಾರಿಕೊಳ್ಳುವ ಪ್ರಯತ್ನ ಮಾಡಿದ್ದು, ಸದ್ಯಕ್ಕೆ ಧರೆಗೆ ಉರುಳಿದ್ದ ಕೊಂಬೆಯನ್ನ ಮಾತ್ರ ತೆರವುಗೊಳಿಸಿದ್ದಾರೆ ಅಷ್ಟೇ.
ನಿನ್ನೆ ಸಾಯಂಕಾಲ ಮಂಜುನಾಥ್ MS ಬಿನ್ಲೆಟ್ ಕಾಶಿ ಸುಬ್ಬಣ್ಣ ಅವರು ಅರ್ಜಿ ಕೊಟ್ಟು, ನಮ್ಮ ಖಾಸಗಿ ಅವ್ರ ಮನೆ ಹತ್ರ, ಅವ್ರ ಖಾಸಗಿ ಜಾಗದಲ್ಲಿರೋ ಮನೆ ನಮ್ಮ ಕೊಂಬೆಗಳ ಮನೆ ಮೇಲೆ ಬಿದ್ದಿದೆ, ತೆರವುಗೊಳಿಸಿ ಅಂತ ಅರ್ಜಿ ಸಲ್ಲಿಸಿರ್ತಾರೆ. ಅದರಿಂದ ನಾವು ಅವರು ಖಾಸಗಿ ಅವ್ರು ಯಾರಿದ್ದಾರೆ ಮರದ ಓನರು, ಅವ್ರಿಗೆ ಲೆಟರ್ ರೆಡಿ ಮಾಡಿದ್ದೀವಿ. ಇವಾಗ ನೋಟಿಸ್ ಇಮಿಡಿಯೇಟಾಗಿ ತೆರವುಗೊಳಿಸಿ ಅಂತ. ನಾವು ಇವಾಗ ಸ್ಥಳಕ್ಕೆ ಹೋಗ್ಬಿಟ್ಟು ಅದನ್ನು ತೆರವುಗೊಳಿಸಿ ಅವ್ರಿಗೇನು ಇದಾಗಿ ಹಾನಿ ಆಗ್ದಿರೋಂಗೆ ನಾವು ಕ್ರಮ ತಗೊಳ್ಳೋಕ್ಕೆ ನಾನು, ಪಂಚಾಯತಿ ಅಧ್ಯಕ್ಷರು ಎಲ್ಲ ಹೋಗಿ ಹೋಗಿ ಇವಾಗ ಎಲ್ಲ ಇದು ಮಾಡಿಸಿ, ಸ್ಥಳ ಎಲ್ಲ ಪರಿಶೀಲನೆ ಮಾಡಿ ರೆಡಿ ಮಾಡಿಸ್ಕೊಟ್ಬಿಟ್ಟು ಬರ್ತೀವಿ ಎಲ್ಲ.
ಸರ್, ನಿಮ್
ನಾನು ನನ್ನ ಗಮನಕ್ಕೆ ಬಂದಿಲ್ಲ, ಇದು ಇವಾಗ ಬರ್ತಾ ಇದ್ದು. ನಿನ್ನೆ ಸಾಯಂಕಾಲನೇ ಅರ್ಜಿ ಬಂದಿರೋದು. ಇಮಿಡಿಯೇಟಾಗಿ ಇವಾಗ ಆಕ್ಷನ್ ತಗೊತೀವಿ ಅದ್ರ ಬಗ್ಗೆ.
ಪರಿಹಾರ ಏನಾಗಿದೆ ಸರ್?
ಪರಿಹಾರ ಏನೂ ಇಲ್ಲ ಸದ್ಯಕ್ಕೆ. ಆ ಥರ ಏನಾದರೂ ಆದರೆ ನಮ್ಮ ಸಾಮಾನ್ಯ ಸಭೆಯಲ್ಲಿ ವಿಷಯ ಪ್ರಸ್ತಾಪ ಮಾಡ್ತೀವಿ.
ಇನ್ನು ತಮ್ಮ ಮನೆ ಮತ್ತು ಮಕ್ಕಳ ಜಾಗೃತಿಗಾಗಿ ಮನೆ ಮಾಲೀಕ ಮಂಜುನಾಥ್ ಅರಣ್ಯ ಇಲಾಖೆಗೂ ಅರ್ಜಿ ಕೊಟ್ಟು ಮರ ತೆಗೆಸುವಂತೆ ಮನವಿ ಮಾಡಿದ್ದಾರೆ. ಆದರೂ ಇದು ಖಾಸಗಿ ವ್ಯಕ್ತಿಗೆ ಸೇರಿದೆ ಮರ, ಇದು ನಮಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ ನುಣುಚಿಕೊಳ್ತಾರಾ ಅಥವಾ ಅವರಾದ್ರೂ ಸ್ಥಳಕ್ಕೆ ಬಂದು ಈ ಸಮಸ್ಯೆ ಪರಿಹಾರ ಮಾಡಿಸಿಕೊಡ್ತಾರಾ ಇಲ್ವಾ ಅಂತ ಕಾದು ನೋಡಬೇಕಿದೆ.
ಅವ್ರಿಗೆ ಹೆಂಗ್ ಗೊತ್ತಾಗುತ್ತೆ ಸರ್ ಜನಗಳಿಗೆ? ಅವ್ರು ನಿಮಗೆ ಇಂಟಿಮೇಷನ್ ಕೊಡ್ತಾರೆ, ನೀವು ಅವ್ರಿಗೆ ಹೇಳ್ಬೇಕು ತಾನೆ? ಹಾಂ, ಹಾಗೆ ಫಾರೆಸ್ಟ್ ಅಧಿಕಾರಿಗಳು ಮೀಟ್ ಮಾಡೋದು ಬರಲ್ಲ ನಿಮ್ಗೆ. ಅರ್ಜೆಂಟಾಗಿ ಅವ್ನಿಗೆ ಸಿಕ್ಕೋದು ಯಾರು ಆಫೀಸರು? PDO. ಆ ಪಂಚಾಯತಿಯವರು ಇಮಿಡಿಯೇಟಾಗಿ ಕೆಲಸ ಮಾಡಿ ಅದಕ್ಕೆ ತೆರವುಗೊಳಿಸಿ ಆಮೇಲೆ ಫಾರೆಸ್ಟ್ ಅವ್ರಿಗೆ ಹೇಳಿ. ಈ ಕಡೆ ನಿಮ್ಮ ಮನೇಲಿ ಹೋದ್ರೆ ಮನೇಲಿ ಯಾರಿಲ್ಲ. ಹಾಂ.